Hello, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. ಏನಿದು ಸಡನ್ನಾಗಿ ಒಂದು ವಿಡಿಯೋ ಬರ್ತಾ ಇದೆ ಅಂತಂದರೆ, ನಾನು ಹೇಳೋ ವಿಷಯ ನಿಮ್ಗೆ ಅರ್ಥ ಆಗಬೇಕು ಅಂದರೆ ವಿಡಿಯೋನ ಮನಸ್ಸಿಟ್ಟು ಗಮನವಿಟ್ಟು ನೋಡಿ, ನಿಮಗೆ ಅದರ ಅರ್ಥ ಏನಂತ ಗೊತ್ತಾಗತ್ತೆ.
ಹಲೋ, ನಾನು ದಾವಣಗೆರೆಯಲ್ಲಿದ್ದೀನಿ. ಅರ್ದನ್ ಬ್ರೌನ್ಸ್ ಅಂತ ಹೇಳಿ ಒಂದು ಒಬ್ರು ಪರಿಚಯದವರು ಪರಿಚಯ ಮಾಡಿಕೊಂಡು ಅವ್ರ ಹತ್ರ ಒಂದಷ್ಟು ಅರ್ದನ್ ಕುಕ್ವೇರ್ ಅಂದರೆ ಮಣ್ಣಿನ ಮಡಿಕೆಗಳು, ಪಾತ್ರೆಗಳು ಅಡುಗೆಗೆ ಬೇಕಲ್ವಾ, ಆ ಸಾಮಾನುಗಳನ್ನ ಅವ್ರ ಹತ್ರ ನಾನು ತರಿಸಿದ್ದೀನಿ. ಹಾಗೆ ಇನ್ನೊಂದು ಏನು ಗುಡ್ ನ್ಯೂಸ್ ಗೊತ್ತಾ, ಅವರನ್ನ ನಮ್ಮ ಸ್ಟಾಲ್ಗೂ ಇನ್ವೈಟ್ ಮಾಡಿದ್ವಿ. ಈ ಸಲ ನಮ್ಮ ಬೆಂಗಳೂರು ಇವೆಂಟಲ್ಲಿ ಅವರು ಕೂಡ ಸ್ಟಾಲ್ ಹಾಕ್ತಾ ಇದ್ದಾರೆ. ಸೊ ಪ್ಯಾಕಿಂಗ್ ಒಂದು ಬಾಕ್ಸ್ ಮಾಡಿಬಿಟ್ಟೆ. ಮಾಡಿದ ತಕ್ಷಣ ಅನ್ಸಿದ್ದು ನಾಲ್ಕು ತರಿಸಿದ್ದೀನಿ. ಬ ಮಾಡಿದ ತಕ್ಷಣ ಅನ್ಸಿದ್ದೇನು ಗೊತ್ತಾ, ಇಷ್ಟು ನೀಟಾಗಿ ಪ್ಯಾಕಿಂಗ್ ಮಾಡಿದ್ದಾರೆ. ಪ್ಯಾಕಿಂಗ್ ನಿಮಗೆ ತೋರಿಸ್ಲೇಬೇಕು, ಎಷ್ಟು ಚೆನ್ನಾಗಿ ಕಳಿಸ್ತಾರೆ ಅವ್ರು ನಿಮಗೆ ಅಂತೇಳಿ. ಹಾಗೆ ಈ ಪ್ರಾಡಕ್ಟ್ಸ್ ಎಲ್ಲ ನಿಜವಾಗ್ಲೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆ ಪೋರ್ಸ್ ಇರುತ್ತೆ, natural ಆಗಿ ಮಿನರಲ್ಸ್ ಆ್ಯಡ್ ಆಗುತ್ತೆ ನಾವು ಮಾಡೋ ಅಡುಗೆಯಲ್ಲಿ. ಇದೆಲ್ಲ ಒಂದು ಬೆನ್ ಗುಡ್ ಕ್ವಾಲಿಟೀಸ್ ಇರುವಾಗ ನಾವು ಯಾಕೆ ಮತ್ತು ಹೋಗಿ ಟಾಕ್ಸಿನ್ಸ್ ಇರುವಂಥ ಇಂಡಾಲಿಯಮೋ, ನಾನ್ ಸ್ಟಿಕ್ಕೋ, ನಾನ್ ಸ್ಟಿಕ್ ಅಂತೂ ವಿಷ, ಈ ಥರ ಪಾತ್ರೆಗಳಿಗೆ ಯಾಕೆ ಹೋಗ್ಬೇಕಲ್ವಾ? ನಂಗೆ ಭಾಳ ಆಸೆ ಇತ್ತು ತಗೋಬೇಕಂತೇಳಿ. ಸೊ ಇನ್ನು ಮುಂದಕ್ಕೆ ನಮ್ಮ ಇನ್ನು ಮುಂದಕ್ಕೆ ನಮ್ಮ ಎಲ್ಲ ಈವೆಂಟಲ್ಲೂ ಅವ್ರು ಪಾರ್ಟಿಸಿಪೇಟ್ ಮಾಡ್ತಾರೆ, ಸ್ಟಾಲ್ಸ್ ಇರುತ್ತೆ. ಸೊ ನನ್ನ GAYU'S GLITZ YouTube ಫ್ಯಾಮಿಲಿಗೆ ಶ್ರೀಕೃಷ್ಣ ಭಟ್ ಸರ್ಗೆ ನಾನು ಹಾರ್ಟ್ಲಿ welcome ಮಾಡ್ತೀನಿ. And thank you so much sir, ತುಂಬ ಒಳ್ಳೆ ಪ್ರಾಡಕ್ಟ್ ಇದು. ಒಂದು ನೋಡಿದ ತಕ್ಷಣ ಅಷ್ಟು ಖುಷಿ ಆಯಿತು ನನಗೆ. ನಾಲ್ಕು ಬಾಕ್ಸ್ ತೋರಿಸ್ತೀನಿ ಬನ್ನಿ ಏನೇನಿದೆ ಅಂತ. ಹಾಗೆ ಇನ್ನೊಂದು ಏನು ವಿಚಾರ ಗೊತ್ತಾ, ಇದು ಯಾವುದು ಮೆಷಿನ್ ಮೇಡ್ ಅಲ್ಲ, ಹ್ಯಾಂಡ್ ಮೇಡ್. ಅವರಿಗೆ ಈ ಒಂದು ಕುಂಬಾರಿಕೆಯಲ್ಲೇ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತೇಳಿ ಮೂಲತಃ ಮಂಗಳೂರವರಾದ ಕೃಷ್ಣ ಭಟ್ ಸರು ಕುಂಬಾರಿಕೆಯಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತೇಳಿ ಮಾಡೋಕೆ ಶುರು ಮಾಡಿದ್ದು. ಇವತ್ತು ನೆಲ ನಾಗೇನಹಳ್ಳಿ ಹೇಳ್ತೀನಿ ನಿಮಗೆ, ನಾನು ಲೊಕೇಶನ್ ಅಡ್ರೆಸ್ ಎಲ್ಲ ಕೊಟ್ಟಿರ್ತೀನಿ, ಬೇಕಾದ್ರೆ ಅಲ್ಲೇ ಹೋಗಿ ನೋಡಿ. ಅಲ್ಲಿಗೆ ಹೋದ್ರೆ ನಿಮಗೆ ಒಂದು ವಿಶೇಷವಾದ ಡಿಸ್ಕೌಂಟ್ಸ್ ಕೂಡ ಸಿಕ್ಕತ್ತೆ. ಅಲ್ಲೇ ಹೋಗಿ ತೊಗೊಂಡ್ರೆ, ಬ್ಯಾಂಗ್ಳೂರಲ್ಲೇ ಇರೋದು, ತಗೊಳ್ಳಿ. ತುಂಬಾ ಶ್ರದ್ಧೆಯಿಂದ ಮಾಡ್ತಾ ಇದ್ದಾರೆ, ಕೈಯಲ್ಲೇ ಮಾಡ್ತಾ ಇದ್ದಾರೆ, ಅದರಲ್ಲೂ ನಮ್ಮ ಭೂಮಿಯ ಮಣ್ಣಲ್ಲೇ ಮಾಡ್ತಾ ಇದ್ದಾರೆ. ಇದ್ರಲ್ಲಿ ಯಾವುದೇ ಆರ್ಟಿಫಿಷಿಯಲ್ ಏನೂ ಇಲ್ಲ. ನೋಡಿ ನೋಡಿ ಪ್ಯಾಕಿಂಗ್ ನೋಡಿ ಎಷ್ಟು ಚೆನ್ನಾಗಿ ಥರ್ಮೋಕೋಲ್ ಹಾಕ್ಬಿಟ್ಟು, ಅಂದರೆ ಎತ್ತ ಹಾಕಿದ್ರೂ ಕೂಡ ಮಡಿಕೆ ಏನೂ ಆಗಬಾರ್ದು. ಎಷ್ಟು ಚೆನ್ನಾಗಿದೆ ನೋಡಿ. ಇದು ಮುಚ್ಚಳ ಅದಕ್ಕೆ, ಆ್ಯಂಡ್ ಇದೊಂದು ದೊಡ್ಡ ಪಾತ್ರೆ. ಎಷ್ಟು ಚೆನ್ನಾಗಿದೆ ಅಲ್ವಾ, ನಿಜವಾಗ್ಲೂ ಖುಷಿ ಆಗತ್ತೆ ನೋಡಿ ಹೆಂಗಿದೆ ನೋಡಿ.
ನಾನೀಗ ದಾವಣಗೆರೆಯಲ್ಲಿ ಇದ್ದೀನಿ. ಊರಿಗೆ ಹೋದ ತಕ್ಷಣ ಅಡುಗೆನೂ ಮಾಡಿ ತೋರಿಸ್ತೀನಿ ನಿಮಗೆ, ಹೇಗಿರುತ್ತೆ ಏನಂತ ತೋರಿಸ್ತೀನಿ. ಓಕೆ, ಹಾಗೆ ಇದು ಅದರಲ್ಲೇ ಒಂದು ಚಿಕ್ಕ ಸೈಜು, ಅನ್ನ ಸಾಂಬಾರು ಎಲ್ಲ ಮಾಡೋಕೆ ಎರಡಕ್ಕೂ ಬರುತ್ತೆ. ಅದು ಇದಕ್ಕಿಂತ ದೊಡ್ಡ. ಇಲ್ಲಿ ನೀವು ನೋಡ್ಬೋದು, ಸೂಪರಾಗಿರೋ ಬಾಣಲಿ. ನಾವಿಬ್ಬರು ತಿಂಡಿ ಮಾಡ್ಕೋಬೋದು ಇದರಲ್ಲಿ. ಸೊ ಒಗ್ಗರಣೆ ಹಾಕಬಾರ್ದು ಅಂತ ಹೇಳ್ತಾರೆ, ಬಟ್ ಇದರಲ್ಲಿ ಎಲ್ಲದೂ ಮಾಡ್ಬೋದು. ನಾನು ನಿಮಗೆ ಮಾಡಿ ಕೂಡ ತೋರಿಸ್ತೀನಿ. ಚಿತ್ರಾನ್ನ ಮಾಡೋದು ನಾನು ತೋರಿಸ್ತಾ ಇದ್ದೀನಿ ಅಂತ ನಿಮಗೆ ಅನ್ನಿಸ್ತಾ ಇರ್ಬೋದು. ಇಲ್ಲ, ಉದ್ದೇಶ ಅದಲ್ಲ. ಇಲ್ಲಿ ತನಕ ನನಗೊಂದು ಮೈಂಡ್ಸೆಟ್ ಇತ್ತು, ಮಡಿಕೆ ಅಂದರೆ ಮಣ್ಣಿನ ಪಾತ್ರೆಗಳಲ್ಲಿ ಒಗ್ಗರಣೆ ಹಾಕಕ್ಕೆ ಬರಲ್ಲ ಅಂತ ಹೇಳಿ. ಬಟ್ ಈ ಪಾತ್ರೆಗಳು ಎಷ್ಟು ಗಟ್ಟಿಮುಟ್ಟಾಗಿ ಎಷ್ಟು ಕ್ವಾಲಿಟಿ ಇದೆ ಅಂದರೆ ನಾವು ಅದರಲ್ಲಿ ಎಣ್ಣೆಯ ಒಗ್ಗರಣೆ ಕೂಡ ಮಾಡ್ಬೋದು. ಈ ಬಾಣಲೆ ನಮ್ಮ ಇಬ್ಬರಿಗೆ ಮೂರು ಜನಕ್ಕೆ ನಾವು ತಿಂಡಿ ಮಾಡೋ ಅಷ್ಟಿದೆ, ತುಂಬ ಚೆನ್ನಾಗಿದೆ. ಹಾಗೆ ರೇಟ್ ಬಗ್ಗೆ ಕೇಳ್ತೀರಾ ನೀವು, ಒಂದೊಂದು ಪಾತ್ರೆ ಒಂದೊಂದು ಸೈಜ್ ಇದೆ. ಹಾಗಾಗಿ ನೀವು ವಿಚಾರಿಸಿದಾಗ ನಿಮಗೆ ತಿಳಿಯುತ್ತೆ. ಇಲ್ಲಿ ಡಿಸ್ಪ್ಲೇ ಮಾಡಿದ್ದೀನಿ, ಆ ನಂಬರ್ಗೆ ಕಾಲ್ ಮಾಡಿ. ಹಾಗೆ ಬ್ಯಾಂಗ್ಳೂರ್ನವರೇ ಆಗಿದ್ದರೆ ಅಲ್ಲಿ ವಿಸಿಟ್ ಮಾಡಿ, ನಿಮಗೆ ಡಿಸ್ಕೌಂಟ್ಸ್ ಕೂಡ ಸಿಗುತ್ತಂತೆ ಅಲ್ಲಿಗೆ ಹೋದರೆ. ಇದು ಈ ಇವರ ಸ್ಟಾಲ್ ಕೂಡ ಈ ಸಲ ನಮ್ಮ ಸ್ಟಾಲ್ ನಮ್ಮ ಈವೆಂಟಲ್ಲಿ ಇರುತ್ತೆ. ದಯವಿಟ್ಟು ಭೇಟಿ ಕೊಡಿ ಅವರ ಸ್ಟಾಲ್ಗೆ. ಭೇಟಿ ಕೊಟ್ಟಾಗಲೇ ನಿಮಗೂ ಅರ್ಥ ಆಗೋದು, ನೋಡಿದಾಗಲೇ ನಿಮಗೂ ಗೊತ್ತಾಗೋದು ಕ್ವಾಲಿಟಿ ಏನು ಅಂತ. ಸೊ ಶ್ರೀಕೃಷ್ಣ ಭಟ್ ಅಂತೇಳಿ ಇವರ ಹೆಸರು. ಮಂಗ್ ಮೂಲತಃ ಮಂಗಳೂರಿನವರು. ಏನಾದರೂ ಇದರಲ್ಲೇ ಸಾಧನೆ ಮಾಡಬೇಕು, ಏನಾದರೂ ನಾನು ಒಳ್ಳೆಯದನ್ನು ಮಾಡಬೇಕು ಅಂದ್ಕೊಂಡು ಹಠಕ್ಕೆ ಬಿದ್ದು ಮಾಡಿರುವಂಥದ್ದು ಅರ್ದನ್ ಬ್ರೌನ್ಸ್. ತುಂಬ ಒಳ್ಳೆಯ ಕ್ವಾಲಿಟಿಯ ಮಣ್ಣಿನ ಪಾತ್ರೆಗಳು, ಅದರಲ್ಲೂ ಅಡುಗೆ ಮನೆಗೆ ಬೇಕಾಗಿರೋ ವಸ್ತುಗಳನ್ನು ಮಾತ್ರ ಇವರು ತಯಾರಿಸ್ತಾ ಇದ್ದಾರೆ. ಸೊ ಮಿಸ್ ಮಾಡದೆ ಬನ್ನಿ, ನೋಡಿ, ತಗೊಳ್ಳಿ. ಹಾಗೆ ಬೇರೆ ಊರಿನವರಾದರೆ ನೋಡಿದ್ರಲ್ಲ ಪ್ಯಾಕೇಜ್ ಎಷ್ಟು ನೀಟಾಗಿ ಕಳಿಸ್ಕೊಡ್ತಾರೆ ಅಂತ. ಆ ಪ್ಯಾಕಿಂಗ್ ನೋಡಿದಾಗೆ ನನಗೆ ಎಷ್ಟು ಸಂತೋಷ ಆಯಿತು. ಹೋಗಲಿ ಬಿಡಪ್ಪ, ನಾವು ಮಣ್ಣಿನ ಪಾತ್ರೆ ತರಿಸೋದೇ ಬೇಡ, ಹೆಂಗೆ ಹೆಂಗೆ ಕಳಿಸ್ತಾರೋ ಏನೋ ಅಂತ ಯಾವಾಗಲೂ ಒಂದು ಡೌಟ್ ಇರ್ತಿತ್ತು. ಅದು ಯಾವುದೂ ಇಲ್ಲ, ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿ ಕಳಿಸಿದ್ರು. ನನ್ನ ನಾಲ್ಕು ಪಾತ್ರೆಗಳು ಅಷ್ಟು ಅಚ್ಚುಕಟ್ಟಾಗಿ ಬಂದು ಸೇರಿಕೊಂಡಿದೆ. ಇನ್ನು ಮುಂದಕ್ಕೂ ನಾನು ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡ್ತಾಯಿದ್ರೆ ನಿಮಗೆ ತೋರಿಸೇ ತೋರಿಸ್ತೀನಿ.
ಹಾಗೆ ಇಲ್ಲಿ ನಾನು ಮಾಡ್ತಾಯಿರೋ ಚಿತ್ರಾನ್ನ ನನಗೆ ಮಾಡೋವರೆಗೂ ತಿನ್ ಮೀನ್ಸ್ ಅದು ಗ್ಯಾಸ್ ಆಫ್ ಮಾಡೋವರೆಗೂ ಫ ಏನು ಒಡೆಯುತ್ತಾ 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 ಅನ್ನೋ ಒಂದು ಡೌಟ್ ಮೇಲೆ ನಾನು ಮಾಡಿದ್ದು. ಬಟ್ ಇಲ್ಲ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಆಮೇಲೆ ಫಿನಿಶಿಂಗ್ ಎಷ್ಟು ನೀಟಾಗಿದೆ ಗೊತ್ತಾ. ಇದರಲ್ಲಿ ನಾವು ಊಟ ಮಾಡಿದ್ರೆ ಮಣ್ಣಿನಲ್ಲಿರುವಂಥ ಮಿನರಲ್ಸ್, ಆ ಅಂಶಗಳು ಕೂಡ ನಮ್ಮ ಊಟದಲ್ಲಿ ಸೇರುತ್ತೆ. ಊಟ ಇದರಲ್ಲೇ ಬಿಟ್ಟಾಗ ನಿಜವಾಗ್ಲೂ ಹೇಳ್ತೀನಿ, ನಾವು ನೀರು ಕುಡಿಯುವಾಗಲೂ ಮಣ್ಣಲ್ಲಿ ಕುಡಿಬೇಕು, ಮಣ್ಣಿನ ಪಾತ್ರೆಗಳಲ್ಲಿ ಅಂತ ಹೇಳ್ತಾರೆ. ಯಾಕಂದರೆ ಮಣ್ಣಲ್ಲಿರುವಂಥ ಅಂಶಗಳು, ಆ ಮಿನರಲ್ಸು ನೀರಲ್ಲಿ ಸೇರಿಕೊಳ್ಳುತ್ತೆ ಅಂತ. ಅದೇ ರೀತಿ ಅಡುಗೆನೂ ಕೂಡ ಬೇರೆ ಪಾತ್ರೆಗಳಿಗಿಂತ ಬೇರೆ ಪಾತ್ರೆಯಲ್ಲಿ ಮಾಡಿದಾಗ ಕೆಲವೊಂದು ಸಲ ಏನೂ ಕೆಮಿಕಲ್ ಆ್ಯಡ್ ಆಗದೇ ಇದ್ರೂ ಕೂಡ ನಮಗೆ ಬೆನಿಫಿಟ್ಸ್ ಏನೂ ಇರೋಲ್ಲ. ಆದರೆ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದಾಗ ಮಾಡೋ ಅಡುಗೆಯಲ್ಲಿ ರುಚಿ ಜೊತೆಗೆ ಎಕ್ಸ್ಟ್ರಾ ಬೆನಿಫಿಟ್ಸ್ ಮೀನ್ಸ್ ಎಕ್ಸ್ಟ್ರಾ ಒಂದು ಮಿನರಲ್ಸ್ ಕೂಡ ಆ್ಯಡ್ ಆಗುತ್ತೆ. ಇದೆಲ್ಲದನ್ನು ಯೋಚಿಸಿ ಹೆಜ್ಜೆನ ನಾವಿಡಬೇಕು ಒಳ್ಳೆಯದ್ರ ಕಡೆಗೆ. ಅದು ಒಂದು ಎಕ್ಸಾಂಪಲ್ ಆಗಬೇಕು ನಮ್ಮ ಮಕ್ಕಳಿಗೆ. ಸೊ ನಿಮ್ಮ ಒಂದು ಅನಿಸಿಕೆಯನ್ನು ತಿಳಿಸಿ ಕಮೆಂಟ್ ಮೂಲಕ. Thank you. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.